ಮರ್ಮಾಂಗಗಳು ಏನು ಇದು ಮಾನವೀಯತೆನೆ?
ಮರ್ಮಾಂಗ ಹೊಡೆದು ಎದೆಗೆಲ್ಲ ಚಚ್ಚಿದ್ದಾರೆ, ತಲೆ ಬುರುಡೆ ಹೊಡೆದಿದ್ದಾರೆ, ತಲೆ
ಕೊಲೆ ಮಾಡಿದಾರೆ, ಕೊಲೆ ಮಾಡಿದಾರೆ.
ತಲೆ ಕೋಲಲ್ಲೆಲ್ಲ ಹೊಡೆದಿದ್ದಾರೆ.
ಆಫೀಸಿಗೆ ಬಂದರು ಕರ್ಕೊಂಡೋಗಿ ಕೊಲೆ ಮಾಡಿದಾರೆ.
ಆಫೀಸಿಗೆ ಹೋದನ್ ಕರ್ಕೊಂಡು ಹೋಗಿದ್ದಾರೆ, ಗೊತ್ತಿಲ್ದಾರಂಗ್ ಕರ್ಕೊಂಡೋಗಿ ಕೊಲೆ ಮಾಡಿದಾರೆ ಅವನನ್ನ. ಅವನನ್ನ ಯಾವ ಸ್ಥಿತಿಗೆ ತಂದಿದಾರ ಅದೇ ಸ್ಥಿತಿಗೆ ತರ್ಬೇಕು ಅವ್ರನ್ನ. ಅವನನ್ನ ಬಿಡ್ಬೇಡ್ರಿ, ಅವನನ್ನ ದರ್ಶನ್ ಅವಳನ್ನು ಅವಳಂತ ಬಿಡ್ಬೇಕು ಅವಳನ್ನ. ನನ್ನ ಊರಿ ನನ್ನ ಮಗ ನಾನ್ ಕಳ್ಕೊಂಡಿದ್ದೇನ.
ಒಂದು ಮನೆತನನ ಹಾಳು ಮಾಡಿದಾರಲ್ರಿ, ಒಂದು ಹೆಣ್ಣು ಮಗಳ ಜೀವನ ಹಾಳು ಮಾಡಿದ್ರು.
ನನ್ ಸೊಸೆ ನನ್ ಸೊಸೆ ಎಂತ ಪಾಪ, ಅದು ಮೂರ್ ದಿವ್ಸದಿಂದ ಮೂರ್ ದಿವ್ಸದಿಂದ ಅದು ಕಾಯ್ತೈತೆ.
ಒಂದು ವರ್ಷ ಇಪ್ಪತ್ತಾರು ವರ್ಷದ ಹುಡುಗಿ ಜೀವನ ಪ್ರೆಗ್ನೆಂಟ್ ಇದ್ದಾಳೆ, ಐದು ತಿಂಗಳ ಮಗು ಐತಿ,
ನನ್ ಗಂಡ ಬರ್ತಾನೆ ಇವತ್ತು ಅಂತ ಕಾಯ್ತಾ ಕುಂತಿತ್ತದು ಬೆಳಗ್ಗೆ.
ಮೂರು ದಿವಸದಿಂದ ಊಟ ಮಾಡಿಲ್ಲ.
ಆ ಪಾಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ತನಿಖೆ ನಡೆಸ್ಬೇಕು.
ಕೊಲೆಗಾಡಕರಿಗೆ ಈ ದೇಶದಲ್ಲಿ ಎಂತ ಮರ್ಯಾದೆ ಇದೆ ರೀ ಕೊಲೆಗಡಕರಿಗೆ.
ಮೇನ್ ಅವನ್ ಯಾವನಿದಾನ ಅವ್ನ್ ಸ್ಟಾರ್, ಅವನ್ ಸಾಯ್ಬೇಕು. ಅವನ್ ಸತ್ರ ಉಳಿದವ್ರು ಸಾಯ್ತಾರೆ. ಹೆಂಗ್ ಹೊಡ್ದು ಹಾಕಿದಾರೆ, ಅವನ್ ಹೆಂಗ್ ಸಾಯಿಸಿದಾನ ಹಂಗೆ ಸಾಯಿಸ್ಬೇಕು ಅವನನ್ನ.
ಅವನು ಹಂಗ ಸಾಯಲ್ಲ ಬಿಡ್ರಿ, ಅವನು ಯಾವ್ರೇ ಸಾಯಲ್ಲ. ದೇವ್ರ ನನ್ನ ಇದ್ರೆ ಅವನು ಹಂಗೆ ಬಿಡೋದೇ ಇಲ್ಲ.
ದೇವರೆಲ್ಲ ಇನ್ನೊಂದು ಹದಿನೈದು ದಿವಸದಾಗೆ ಸಾಯಿಸ್ಬೇಕು ಅವನನ್ನ. ನನ್ ಮಗ ಹೆಂಗ್ ಸತ್ತ ಹಂಗೆ ವಿಲಿ ವಿಲಿ ಒದ್ದಾಡ್ ಸತ್ತಿದಾನೆ.
ಕೊಲೆಗಡರಿಗೆ ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ಎಂತ ಮರ್ಯಾದೆ ಇದೆ ರೀ? ಕೊಲೆಗಡಕರು ಕೊಲೆಗಡಕರು, ಮಾನವೀಯತೆನೇ ಇಲ್ಲ, ಮನುಷ್ಯತ್ವ ಇಲ್ಲ. ಇವರು ದೊಡ್ಡ ಮನುಷ್ಯರು, ಇವರು ಸ್ಟಾರ್ಗಳು ಈ ಜೀವನದಲ್ಲಿ, ಈ ದೇಶದಲ್ಲಿ. ಏನ್ರಿ ಇದು, ಏನು ದೇಶ ರೀ? ಏ ಸಾಕ್ರಪ್ಪ, ಏನ್ ಮಾಡೋಣ, ಮಾತಾಡಿ ಏನ್ ಮಾಡೋಣ? ಹೋದ ಮಗ ಬರ್ತಾನ ಬರ್ತಾನ, ಅವ್ರು ಯಾರ ಜೀವನ ಕೊಡ್ತಾರ?